Hello everyone, welcome to Jnanarashi channel. ಈ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Kaveri ಪಠ್ಯಪುಸ್ತಕದ ಗದ್ಯ ಹತ್ತು, ಲೆಸನ್ ನಂಬರ್ ಟೆನ್, ಪ್ರಾಮಾಣಿಕತೆ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಒನ್, ಈ ಕೆಳಗಿನ ಪದಗಳಿಗೆ ಅರ್ಥ ತಿಳಿಯಿರಿ. Word meanings. First, ಬೊಂಬೆ, ಗೊಂಬೆ, ಡಾಲ್. ಸೆಕೆಂಡ್, ವ್ಯಾಪಾರ, ವಾಣಿಜ್ಯ, ಟ್ರೇಡ್. ಥರ್ಡ್, ಹಣ, ದುಡ್ಡು, ಮನಿ. ಫೋರ್ತ್, ಆಶ್ಚರ್ಯ, ಅಚ್ಚರಿ, ಸರ್ಪ್ರೈಸ್. ಫಿಫ್ತ್, ದಕ್ಕು, ಸಿಗು, ಗೇನ್. ಕ್ವಶನ್ ನಂಬರ್ ಟು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ಚನ್ನಪಟ್ಟಣ ಊರಿನಲ್ಲಿ ಎಷ್ಟು ಜನ ವ್ಯಾಪಾರಿಗಳಿದ್ದರು? ಉತ್ತರ, ಚನ್ನಪಟ್ಟಣ ಊರಿನಲ್ಲಿ ಇಬ್ಬರು ವ್ಯಾಪಾರಿಗಳಿದ್ದರು. ಕ್ವಶನ್ ನಂಬರ್ ಟು, ಪ್ರಶ್ನೆ ಎರಡು, ಹುಡುಗಿಯು ಯಾರ ಹತ್ತಿರ ಬೊಂಬೆ ಕೊಡಿಸು ಎಂದು ಪೀಡಿಸಿದಳು? ಉತ್ತರ, ಹುಡುಗಿಯು ಅಮ್ಮನ ಹತ್ತಿರ ಬೊಂಬೆ ಕೊಡಿಸು ಎಂದು ಪೀಡಿಸಿದಳು. ಪ್ರಶ್ನೆ ಮೂರು, ತಾಯಿಯ ಬಳಿ ಏನಿರಲಿಲ್ಲ? ಉತ್ತರ, ತಾಯಿಯ ಬಳಿ ಹಣವಿರಲಿಲ್ಲ. ಪ್ರಶ್ನೆ ನಾಲ್ಕು, ಮೋಸದಿಂದ ಸಂಪಾದಿಸಿದರೆ ಏನಾಗುತ್ತದೆ? ಉತ್ತರ, ಮೋಸದಿಂದ ಸಂಪಾದಿಸಿದರೆ ಅದು ನಮಗೆ ದಕ್ಕುವುದಿಲ್ಲ. ಕ್ವಶನ್ ನಂಬರ್ ತ್ರೀ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said these words to whom? First, ನೋಡಪ್ಪ, ಇದನ್ನು ತೆಗೆದುಕೊಂಡು ಒಂದು ಬೊಂಬೆ ಕೊಡು. ಉತ್ತರ, ಈ ಮಾತನ್ನು ಅಮ್ಮನು ವ್ಯಾಪಾರಿಗೆ ಹೇಳಿದಳು. ಸೆಕೆಂಡ್, ಅಯ್ಯೋ, ನನ್ನ ಬಳಿ ಹಣ ಇಲ್ಲ, ಹೋಗಲಿ ಬಿಡಪ್ಪ. ಉತ್ತರ, ಈ ಮಾತನ್ನು ಅಮ್ಮನು ವ್ಯಾಪಾರಿಗೆ ಹೇಳಿದಳು. ಥರ್ಡ್ ಒನ್, ನೋಡಪ್ಪ, ನೀನಾದರೂ ಈ ಪಾತ್ರೆಯನ್ನು ತೆಗೆದುಕೊಂಡು ಒಂದಾದರೂ ಬೊಂಬೆ ಕೊಡು, ನನ್ನ ಮಗಳು ಹಠ ಮಾಡುತ್ತಿದ್ದಾಳೆ. ಉತ್ತರ, ಈ ಮಾತನ್ನು ಅಮ್ಮನು ವ್ಯಾಪಾರಿಗೆ ಹೇಳಿದಳು. ಫೋರ್ತ್, ನೋಡು, ಯಾರಿಗೂ ಮೋಸ ಮಾಡಬೇಡ. ಉತ್ತರ, ಈ ಮಾತನ್ನು ತಾಯಿಯು ಮೋಸಗಾರ ವ್ಯಾಪಾರಿಗೆ ಹೇಳಿದಳು.
Question number four, ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ. Use in your own sentence. First, ಪ್ರಾಮಾಣಿಕ. ನಾನು ಪ್ರಾಮಾಣಿಕತೆಯಿಂದ ದುಡಿಯುತ್ತೇನೆ. ಸೆಕೆಂಡ್, ಬೀದಿ. ನಮ್ಮ ಮನೆಯ ಎದುರು ದೊಡ್ಡ ಬೀದಿ ಇದೆ. ಥರ್ಡ್, ವ್ಯಾಪಾರಿ. ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳು ಇರುತ್ತಾರೆ. ಕ್ವಶನ್ ನಂಬರ್ ಫೈವ್, ಈ ಕೆಳಗಿನ ವಾಕ್ಯಗಳಲ್ಲಿರುವ ತಪ್ಪುಗಳನ್ನು ತಿದ್ದಿ ಸರಿ ಉತ್ತರ ಬರೆಯಿರಿ. ಫಸ್ಟ್, ಇನ್ನೊಬ್ಬ ಬಹಳ ಪ್ರಾಮಾಣಿಕ. ಇನ್ನೊಬ್ಬ ಬಹಳ ಮೋಸಗಾರ. ಸೆಕೆಂಡ್, ಅವರು ತುಂಬ ಶ್ರೀಮಂತರು. ಅವರು ತುಂಬ ಬಡವರು. ಥರ್ಡ್, ಆ ಬೊಂಬೆಯನ್ನು ಕೈಗೆ ತೆಗೆದುಕೊಂಡು ನೋಡಿದ. ಆ ಪಾತ್ರೆಯನ್ನು ಕೈಗೆ ತೆಗೆದುಕೊಂಡು ನೋಡಿದ. ಫೋರ್ತ್, ಇದರ ಜೊತೆಗೆ ಇಪ್ಪತ್ತು ರೂಪಾಯಿ ಕೊಡಿ, ಬೊಂಬೆ ಕೊಡುವೆ ಎಂದನು. ಇದರ ಜೊತೆಗೆ ಐವತ್ತು ರೂಪಾಯಿ ಕೊಡಿ, ಬೊಂಬೆ ಕೊಡುವೆ ಎಂದನು. ಕ್ವಶನ್ ನಂಬರ್ ಸಿಕ್ಸ್, ಬಹುವಚನಕ್ಕೆ ಏಕವಚನ ಬರೆಯಿರಿ. Write singular words. First, ಹುಡುಗಿಯರು ಹುಡುಗಿ. ಸೆಕೆಂಡ್, ಬೊಂಬೆಗಳು ಬೊಂಬೆ. ಥರ್ಡ್, ವ್ಯಾಪಾರಿಗಳು ವ್ಯಾಪಾರಿ. ಫೋರ್ತ್, ನಾವು ನಾನು. Thanks for watching. If you like this video, please like, share and subscribe Jnanarashi channel. Thank you.